ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಅಬ್ಬರಿಸಿದ ಆರ್ಸಿಬಿಯ ಮರಿಸಿಂಹ. ಇನ್ನು ಕರ್ನಾಟಕದ ಹುಲಿ ಎಂದೇ ಖ್ಯಾತಿಯಾಗಿರುವ Manoj bandage ಅವರು ಇದೀಗ maharaja t20 trophy 2024ರಲ್ಲಿ ಆರ್ಭಟವನ್ನು ಮುಂದುವರಿಸಿದ್ದಾರೆ. ಹೀಗಾಗಿ RCB ಇವರನ್ನು ಮತ್ತೆ ತಂಡಕ್ಕೆ ವಾಪಸ್ ಕರೆಸಿಕೊಂಡರು. ಒಂಥರ ಆಲ್ರೌಂಡರ್ ಅಂತಲೇ ಹೇಳ್ಬೋದು. ಬಾಲಿಂಗ್ ಆಗಲಿ, ಬ್ಯಾಟಿಂಗಲ್ಲಿ ಕೂಡ ಮಿಂಚ್ತಾರೆ. ಎಸ್ಪೆಷಲಿ ಏನಪ್ಪ ಅಂದರೆ ಚಿನ್ನಸ್ವಾಮಿ ಅಂಗಳದಲ್ಲಿ ಇವರಿಗೆ ಸುಮಾರು ಎಕ್ಸ್ಪೀರಿಯನ್ಸ್ ಇರುವಂಥ ಯುವ ಆಟಗಾರ. ಹೀಗಾಗಿ ಇವರು ತಮ್ಮ ಹೋಮ್ಗ್ರೌಂಡಲ್ಲಿ ಯಾವ ಥರ ಆಡ್ತಾರೆ ಅಂತ ನೋಡಬೇಕು. ಅಂದರೆ RCB ಅವ್ರನ್ನ ಪ್ಲೇಯಿಂಗ್ ಇಲೆವನಲ್ಲಿ ಇಳಿಸ್ತಾರ ಅಥವಾ ಇಲ್ವಾ ಅಂತ ಅನ್ನೋದೇ ಡೌಟ್ ಆಗಿದೆ. ಬಟ್ ಇವರು ಮಹಾರಾಜ T20 ಟ್ರೋಫಿಯಲ್ಲಿ ಅಬ್ಬರಿಸಿ ಬೊಬ್ಬರಿದ್ರು. ಅಂದರೆ ಕೇವಲ 12 ಪಂದ್ಯ ಆಡಿ 292 ರನ್ ಇವರು ಕಲೆ ಹಾಕಿದ್ದಾರೆ. 42.33ರ ಬ್ಯಾಟಿಂಗ್ ಎವರೇಜ್ನಲ್ಲಿ ಬ್ಯಾಟ್ ಮಾಡಿದರೆ 58 ಇವರದು ಹೈಯೆಸ್ಟ್ ಸ್ಕೋರ್, ಅಂದರೆ ಅಜೇಯ 58 ಅಂತ ಹೇಳ್ಬೋದು. ಇನ್ನು 213.13ರ ಹೈಯೆಸ್ಟ್ ಇವರು ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದರು. ಇನ್ನು ಅದೇ ಥರ ಇವರು ನೋಡ್ಬೋದು, ಇನ್ನು 25 ಸಿಕ್ಸ್ ಕೂಡ ಇಲ್ಲಿ ಹೊಡೆದಿದ್ದಾರೆ. ಹೀಗಾಗಿ ಇವರಿಗೆ ಮರಿಸಿಂಹ ಅಂತಲೇ ಖ್ಯಾತ ಅಂತ ಹೇಳ್ಬೋದು. ಇನ್ನು ಬ್ಯಾಟಿಂಗ್ ಅಲ್ಲದೆ ಬಾಲಿಂಗ್ನಲ್ಲಿ ಕೂಡ 8 ವಿಕೆಟ್ ಪಡೆದು ಮಿಂಚಿದರು. ಬೆಸ್ಟ್ ಫಿಗರ್ 5ಕ್ಕೆ 2 ವಿಕೆಟ್ ಇವರು ಪಡೆದುಕೊಂಡರು. ಇದು ಏನಪ್ಪ ಅಂದರೆ RCBಯ ಮರಿಸಿಂಹ ಆರ್ಭಟ ಅಂತಲೇ ಹೇಳ್ಬೋದು. ಒಂಥರ ಬೆಂಕಿ ಆಲ್ರೌಂಡರನ್ನು ನಮ್ಮ RCB ಆಕ್ಷನ್ನಲ್ಲಿ ಪಿಕ್ ಮಾಡಿದೆ. ಮತ್ತು ಕಳೆದ ಬಾರಿ ಕೂಡ ಅವರು RCBಗೆ ಆಡಿದರು. ಬಟ್ ಯಾವುದೇ ಅವಕಾಶ ಇವರಿಗೆ ಸಿಕ್ಕಿರಲಿಲ್ಲ. ಬಟ್ ಈ ಬಾರಿ ಅವಕಾಶ ಸಿಗುತ್ತಾ ಇಲ್ವಾ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.